ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ಹೊಸ ಕಟ್ಟಡ ಉದ್ಘಾಟಿಸಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಚಿಕ್ಕೋಡಿ ನೂತನವಾಗಿ ನಿರ್ಮಾಣವಾದ ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯನ್ನು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಉದ್ಘಾಟಿಸಿದರು. ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಪ್ರಿಯಾಂಕಾ ಜಾರಕಿಹೊಳಿ, ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ನೂತನ ಕಟ್ಟಡವನ್ನು ಉದ್ಘಾಟಿಸಿದ್ದು ಸಂತಸ ತಂದಿದೆ. ಈ ಕಚೇರಿಯು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ಜನರಿಗೆ ಅನುಕೂಲವಾಗಲಿ ಹಾಗೂ ಪಕ್ಷ ಸಂಘಟನೆಗಾಗಿ ಕಚೇರಿ ಅನುಕೂಲವಾಗಲಿದೆ. ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ ಮೊಹಿತೆ ಅವರಿಗೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಎಂದು ಶುಭವನ್ನ ಹಾರೈಸಿದರು. ಇನ್ನು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಮಾತನಾಡಿ, ರಾಯಬಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ 61 ಲಕ್ಷ ರೂಪಾಯಿ ಅನುದಾನ ಮಂಜೂರು ಆಗಿದೆ ಎಂದರು. ಹುಕ್ಕೇರಿ, ರಾಯಬಾಗ, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ, ಕಾಗವಾಡ ಸೇರಿದಂತೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಅನುದಾನವನ್ನು ಒದಗಿಸಲಾಗಿದೆ ಎಂದರು. ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ ಮೊಹಿತೆ ಮಾತನಾಡಿ, ಜನರ ಕೆಲಸ ಕಾರ್ಯಗಳಿಗಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಅನುಕೂಲಕ್ಕಾಗಿ ಈ ಕಚೇರಿಯನ್ನು ನಿರ್ಮಿಸಲಾಗಿದೆ ಹಾಗೂ ಪಕ್ಷ ಸಂಘಟನೆ ಈ ಕಾರ್ಯಾಲಯದ ಉದ್ದೇಶವಾಗಿದೆ ಎಂದರು. ನಂತರ ಈ ಸಂದರ್ಭದಲ್ಲಿ ಲಕ್ಷ್ಮಣರಾವ ಚಿಂಗಳೆ, ಸಿದ್ದಪ್ಪ ಮರ್ಯಾಯಿ ಮತ್ತು ಶಿವು ಪಾಟೀಲ, HS ನಸಲಾಪುರೆ ಮತ್ತು ಪ್ರಭಾಕರ ಕೋರೆ ಮತ್ತು ರಾಜು ಕೊಟಗಿ ಮತ್ತು ಶಂಕರಗೌಡ ಪಾಟೀಲ, ರಮೇಶ ಪಾಟೀಲ ಮತ್ತು ನಿರ್ಮಲಾ ಪಾಟೀಲ, ಗಣೇಶ ಮೋಹಿತೆ, ಶ್ಯಾಮ ರೇವಡಿ, ಸಂತೋಷ ನವಲಿ, ದಿಲೀಪ ಜಮಾದಾರ ಮತ್ತು ಅರ್ಜುನ ಬಂಡಾಗರ ಮತ್ತು ಸುರೇಶ ಘರಬುಡೆ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Bureau news, NKS TV, Belagavi.
ಆಗಮಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಬುದ್ಧ ಬಸವ ಅಂಬೇಡ್ಕರ್ ಅವರ ಮೂರ್ತಿ ಇಟ್ಟು ಅದನ್ನ ಚಾಲನೆಯನ್ನ ಕೊಟ್ಟಿದ್ವಿ ನಾವೆಲ್ಲ. ನಾವು ಆಯ್ತು, ಲಕ್ಷ್ಮಣರಾವ್ ಚಿಂಗಳೆ ಸರ್ ಆಗಲಿ, ಚನ್ನರಾಜ ಗುಟ್ಟೇಲ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಎಲ್ಲ ಕ್ಷೇತ್ರದ ಈ ಭಾಗದ ಶಾಸಕರು, ಮುಖಂಡರು ಕೂಡ ಬಂದಿದ್ದಾರೆ. ಸೊ ಹಾಗಾಗಿ ಬಹಳ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೂ ಜನರ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಯಾಕಂದ್ರೆ ಬಹಳ ಒಳ್ಳೆ ಮನಸ್ಸವರು ಮೊಹಿತೆಯವರು. ಮತ್ತೆ ಮುಂದಿನ ದಿನಮಾನಗಳಿಗೆ ಕೂಡ ಅವ್ರಿಗೂ ಒಂದು ಉನ್ನತ ಸ್ಥಾನ ಸಿಗ್ಲಿ ಅಂತ ನಾವು ಕೂಡ ನಮ್ಗೆ ಆಸೆ ಇದೆ. ಸೊ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಇಷ್ಟು ಜನರ ಪ್ರೀತಿ ವಿಶ್ವಾಸ ಅವರು ತಗೊಂಡ್ ಬಂದಿದ್ದಾರೆ. ಸೊ ಅದಕ್ಕಾಗಿ ಬಹಳ ಖುಷಿ ಆಗ್ತಿದೆ. ಸೊ ಇವತ್ತು ಅವರು ತಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಡ್ಲಿಕ್ಕೆ ಬಹಳ ಒಂದು ಸಹೋದರಿಯಾಗಿ ನಾನು ಅವ್ರಿಗೆ ಬಹಳ ಒಂದು ಒಳ್ಳೆ ರೀತಿಯಿಂದ ನಾನು ವಿಶ್ ಮಾಡ್ಲಿಕ್ಕೆ ಬಯಸ್ತೇನೆ.
ಮುಂದಿನ ದಿನಮಾನಗಳಲ್ಲಿ ಮುಂದಿನ ಅಧಿಕಾರದಾಗ ಅವ್ರಿಗೆ MLA ಮಾಡೋದು ಆ ಲೆಕ್ಕದಾಗಿದ್ದಾರೆ ಅಂದ್ರೆ ಆ ಯೋಜನೆ ಹಾಕಿದ್ದಾರೆ.
ಎಲ್ಲ ಈ ಕ್ಷೇತ್ರದ ಮುಖಂಡರು ಯಾರು ಹಿರಿಯ ಮುಖಂಡರಿದ್ದಾರೆ, ಅವ್ರು ಯಾವ ಸ್ಥಾನ ಕೊಟ್ರು ಅವ್ರು ವಹಿಸಿಕೊಂಡು ಅಂತ ಅವ್ರಿಗೆ ಕೆಪಾಸಿಟಿ ಇದೆ ಅಂತ ನನಗೆ
ಹ್ಮ್.
ನಮಸ್ಕಾರ.
ಹೇಗೆ ಕಷ್ಟ ಹೇಗಿದೆ ಕೊಡೋದು?
ಇವತ್ತು ವಿಶೇಷವಾಗಿ ಚಿಕ್ಕೋಡಿ ನಗರದಲ್ಲಿ
ಹೇಗೆ ಹೇಗೆ ಹಾಂ ಕೊಡಿ.
ನಮ್ಮ ರಾಯಬಾಗ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಸಂಪರ್ಕ ಕಾರ್ಯಾಲಯವನ್ನು, ನಾಗರಮುನ್ನೋಳಿ ಬ್ಲಾಕ್ ಸಂಪರ್ಕ ಕಾರ್ಯಾಲಯವನ್ನ ನಮ್ಮ ಚಿಕ್ಕೋಡಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಲಕ್ಷ್ಮಣರಾವ್ ಚಿಂಗಳೆ ಅವರು ಹಾಗೂ ನಮ್ಮ ರಾಯಬಾಗ್ ಮತಕ್ಷೇತ್ರದ 2023ರ ವಿಧಾನಸಭಾ ಅಭ್ಯರ್ಥಿ ಹಾಗೂ ನಮ್ಮ ನಾಯಕರಾದಂಥ ಮಹಾವೀರ್ ಮೊಹಿತೆ ಅವರು ಮತ್ತು ಇನ್ನುಳಿದ ಎಲ್ಲ ಮುಖಂಡರು ಮತ್ತು ಈ ಚಿಕ್ಕೋಡಿ ಭಾಗದ ಸನ್ಮಾನ್ಯ ಪಾರ್ಲಿಮೆಂಟ್ ಮೆಂಬರ್ ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು, ನಾವೆಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಾಲಯದ ಉದ್ಘಾಟನೆಯನ್ನು ಮಾಡಿದ್ವಿ.
ಜರ ಜರ. जब मैं तू पकड़ दे, मैं दे दूँ. ಒಂದು ದರ್ದ काय तुम्ही करू का?
ತದನಂತರ ನಮ್ಮ ಒಂದು ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 61 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಈಗ ಮಹಾವೀರ್ ಮೊಹಿತೆ ಅವರು ಮತ್ತು ಇನ್ನುಳಿದಂಥ ನಾಯಕರು ಯಾವ ರೀತಿ ನಮ್ಗೆ ಬೇಡಿಕೆಗಳನ್ನು ಕೊಟ್ಟಿದ್ರು ಆ ಪ್ರಕಾರ ನಾವು ಒಂದು ಸುಮಾರು 61 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿದ್ದೀವಿ. ಆ ಒಂದು ಅನುದಾನದ ಶಂಕುಸ್ಥಾಪನೆಯನ್ನು ಕೂಡ ಎಲ್ಲ ನಾಯಕರು ಹಾಗೂ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ, ಪಾರ್ಲಿಮೆಂಟ್ ಸದಸ್ಯರ ಸಮ್ಮುಖದಲ್ಲಿ ನಾವು ಇವತ್ತು ಮಾಡಿದ್ದೀವಿ. ಆ ಕಾಮಗಾರಿಯ ವಿವರ ಈ ರೀತಿ ಇದೆ. ರಾಯಬಾಗ್ ತಾಲೂಕಿನ ಚಿಂಚಲಿ ಮುಖ್ಯ ರಸ್ತೆಯಿಂದ ದೇವಸ್ಥಾನದವರೆಗೆ ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 4.5 ಲಕ್ಷ ರೂಪಾಯಿ. ಅದೇ ರೀತಿ ಮೇಖಳಿ ಮತ್ತು ಬಾವ್ಚಿ ಮುಖ್ಯ ರಸ್ತೆಯಿಂದ ಗುಡ್ಡದ ತೋಟದ ರಸ್ತೆವರೆಗೆ ಸುಧಾರಣೆ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ದಿಗ್ಗವಾಡಿ ಗ್ರಾಮದ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಮಾವಿನಹೊಂಡ ಗ್ರಾಮದ ಮುಖ್ಯ ರಸ್ತೆಯಿಂದ ಪಾಟೀಲ್ ತೋಟದವರೆಗೆ ರಸ್ತೆ ಸುಧಾರಣೆ ಮಾಡಲಿಕ್ಕೆ ಸುಮಾರು 4.5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇವೆ. ಡೋಣವಾಡ ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಪಾಟೀಲ್ ಗಲ್ಲಿಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಕಂಟಿ ಲಗ್ಮವ್ವ ದೇವಸ್ಥಾನದ ಆವರಣ ಅಭಿವೃದ್ಧಿಯನ್ನು ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮಾಂಗನೂರು ಗ್ರಾಮದ ಲಿಂಗಾಯತ ಸಮುದಾಯದ ಸ್ಮಶಾನ ಭೂಮಿ ಅಭಿವೃದ್ಧಿ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಬೆಳಕೂಡು ಗ್ರಾಮದ ಶ್ರೀ ಮಹಾಲಿಂಗೇಶ್ವರ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಮಾಡಲಿಕ್ಕೆ ಸುಮಾರು 25 ಲಕ್ಷ ರೂಪಾಯಿ, ಒಟ್ಟಾರೆ 61 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ನಾವು ಮಹಾವೀರ್ ಮೊಹಿತೆ ಅವರು ಮತ್ತು ಇನ್ನುಳಿದ ರಾಯಬಾಗ್ ಮತಕ್ಷೇತ್ರದ ಮುಖಂಡರು ಹೇಳಿದ ಪ್ರಕಾರ ನಾವು ಅನುದಾನವನ್ನು ಕೊಟ್ಟಿದ್ದೀವಿ. ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ರಾಯಬಾಗ್ ಮತಕ್ಷೇತ್ರಕ್ಕೆ ಮತ್ತು ಚಿಕ್ಕೋಡಿ ಭಾಗಕ್ಕೆ ನಾವು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ವಿಧಾನಸಭಾ ಮತಕ್ಷೇತ್ರಗಳು ಸರ್.
ಇಲ್ಲ, ಈಗಾಗಲೇ ನಾವು ನಿಪ್ಪಾಣಿ ಇಲ್ಲ ಕೇಳಿ, ಈಗಾಗಲೇ ನಾವು ನಿಪ್ಪಾಣಿ ಲಕ್ಷದ ಮೇಲ್ಪಟ್ಟು ನಾವು ಅನುದಾನವನ್ನು ಕೊಟ್ಟಿದ್ದೇವೆ.
ಯಾಕಂದ್ರೆ ಕೇವಲ ನೀವು ಬೆಳಗಾವಿಗೆ ಅಷ್ಟ ಸೀಮಿತ ಆದಂಗೆ ಆಗತ್ತೆ. ಈ ಭಾಗದಾಗ ಬಂದಿದ್ದ ಫಸ್ಟ್ ಟೈಮ್ ನೋಡಿ ಕೇಳ್ತಾರಲ್ಲ ಸರ್.
ಅದೇ ರೀತಿ ಕುರ್ಚಿ ಮತಕ್ಷೇತ್ರಕ್ಕೆ ಕೊಟ್ಟಿದ್ದೇವೆ. ಈಗ ನಿಪ್ಪಾಣಿಗೆ 50 ಲಕ್ಷದ ಮೇಲೆ ಕೊಟ್ಟಿದ್ದೇವೆ. ಅಥಣಿ ಮತಕ್ಷೇತ್ರಕ್ಕೆ ಸುಮಾರು 32 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ರಾಯಬಾಗದ ಪೂಜೆ ಆಗಿದೆ. ಹುಕ್ಕೇರಿ ಮತಕ್ಷೇತ್ರದ ಈಗ ಪಟ್ಟಿ ತಯಾರಾಗೈತಿ. ಇನ್ನೊಂದು ವಾರದಲ್ಲಿ ಅಲ್ಲೂ ಕೂಡ ನಾವು ಪೂಜೆ ಮಾಡ್ತೀವಿ. ಕಾಗವಾಡ ಮತಕ್ಷೇತ್ರಕ್ಕೆ 60 ಲಕ್ಷ ಮೇಲ್ಪಟ್ಟು ಅನುದಾನವನ್ನು ಕೊಟ್ಟಿದ್ದೇವೆ. ನಾವು 60 ಲಕ್ಷ ಮೇಲ್ಪಟ್ಟು ಅನುದಾನ ಕೊಟ್ಟಿದ್ದೀವಿ. ಮುಂಬರುವಂಥ ದಿನದಲ್ಲಿ ಪ್ರತಿ ಮತಕ್ಷೇತ್ರಕ್ಕೂ ಕೂಡ ವಿಶೇಷವಾಗಿ ಚಿಕ್ಕೋಡಿ ಭಾಗಕ್ಕೆ ನಾವು ಹೆಚ್ಚಿನ ಅನುದಾನವನ್ನು ತೆಗೆದುಕೊಂಡು ಬರ್ತೇವೆ ಅಂತ ಹೇಳ್ತೀವಿ.
ಸರಿ.
ನೋಡಿ, ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶಣ್ಣ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಇಂಥ ಪ್ರಮುಖರೆಲ್ಲ ಅದಕ್ಕೆ ಲೀಡರ್ಶಿಪ್ ವಹಿಸಿದ್ದಾರೆ. ಅವರು ಚರ್ಚೆ ಮಾಡಿ ಒಂದು ಸೂಕ್ತ ಅಭ್ಯರ್ಥಿಯನ್ನು ಬೆಳಗಾವಿ ಮಧ್ಯವರ್ತಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಒಂದು ಸೂಕ್ತ ಅಭ್ಯರ್ಥಿಯನ್ನು ಅಧ್ಯಕ್ಷರು ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ.
ಹೊಸ ಮುಖಗಳಿಗೆ ಈ ಸಲ ಚಾನ್ಸ್ ಕೊಡ್ಬೋದಾ ಅಂತ.
ನೋಡಿ, ಬ್ಯಾಂಕ್ ನಡೆಸೋದು ಅಷ್ಟು ಸುಲಭ ಅಲ್ಲ. ಬ್ಯಾಂಕ್ ನಡೆಸೋದು ಸುಲಭ ಅಲ್ಲ. ಯಾಕಂತಂದರೆ ಸಾಕಷ್ಟು ಜನ ಸಾಮಾನ್ಯ ಜನರಿರ್ಬೋದು, ರೈತರಿರ್ಬೋದು, ಮಾಜಿ ನಮ್ಮ ಸರ್ಕಾರಿ ನೌಕರರಿರ್ಬೋದು, ಮಾಜಿ ಸೈನಿಕರಿರ್ಬೋದು, ಯಾರೋ ಒಬ್ಬರು ತಮ್ಮ ಮಕ್ಕಳ ಎಜುಕೇಷನ್ ಸಲುವಾಗಿ ಅಲ್ಲಿ ಡೆಪಾಸಿಟ್ ಇಟ್ಟಿರ್ತಾರೆ, ಮಕ್ಕಳ ಮದುವೆ ಸಲುವಾಗಿ ಡೆಪಾಸಿಟ್ ಇಟ್ಟಿರ್ತಾರೆ, ಆರೋಗ್ಯದ ಸಲುವಾಗಿ ಡೆಪಾಸಿಟ್ ಇಟ್ಟಿರ್ತಾರೆ. ಸಾಕಷ್ಟು ಜವಾಬ್ದಾರಿಯುತವಾಗಿ ನಾವು ಬ್ಯಾಂಕನ್ನು ನಡೆಸ್ಬೇಕಾಗತ್ತೆ. ಅದಕ್ಕಾಗಿ ಅದನ್ನು ಸರಿಯಾದ ನಿರ್ಧಾರವನ್ನು ವರಿಷ್ಠರು ತಗೊಳ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ.
ರಾಯಬಾಗ ಮತಕ್ಷೇತ್ರ. ಹಾಂ,
ರಾಯಬಾಗ್ ಮತಕ್ಷೇತ್ರದ ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಒಂದು ಕಾರ್ಯಾಲಯ ಉದ್ಘಾಟನೆ ಮಾಡಿದ್ದೇನೆ. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ಹಳ್ಳಿಯಲ್ಲಿ ಬರ್ತಕ್ಕಂಥ ಜನರಿಗೆ ಕುಂದ್ರಕ್ಕಾಗಲಿ ಅಥವಾ ಅವ್ರು ಯಾರು ಸಮಸ್ಯೆ ಕೇಳಕ್ಕೆ ನಮ್ಗೆ ಬೇರೆ ಕಡೆ ಜಾಗ ಇಲ್ಲಾಗಿತ್ತು. ಅದಕ್ಕೆ ಇಲ್ಲಿ ಒಂದು ಜಾಗ ತೊಗೊಂಡ ಒಂದು ಆಫೀಸ್ ಕಟ್ಟಿ ಜನರಿಗೆ ಅನುಕೂಲ ಆಗಬೇಕು, ಜನರಿಗೆ ಕೆಲಸ ಆಗಬೇಕು. ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ಲ ಒಳ್ಳೆ ರೀತಿಯಿಂದ ಕೆಲಸ ಆಗಬೇಕು ದೃಷ್ಟಿ ಇಟ್ಕೊಂಡು ಒಂದು ಕಾರ್ಯಾಲಯ ಕಟ್ಟಿದ್ದೀವಿ. ಈ ಕಾರ್ಯಾಲಯ ಕಟ್ಟಕ್ಕೆ ಅನೇಕ ನಾಯಕರದ್ದು ಎಲ್ಲರದು ಕೂಡ ನಮ್ಗೆ ಸಪೋರ್ಟ್ ಐತಿ. ಆ ಸಪೋರ್ಟ್ ಈ ಕಾರ್ಯಾಲಯ ಜನರಿಗೆ
ಈಗ ಕಾಂಗ್ರೆಸ್ ಆಫೀಸ್ ರಾಯಬಾಗದಾಗ ದೊಡ್ಡ ಪ್ರಮಾಣದಾಗ ಕಟ್ಬೋದಿತ್ತಲ್ಲ, ಒಂದು ಬ್ಲಾಕ್ಗೆ ಎಷ್ಟು ಕಟ್.
ಅದನ್ನು ಕಟ್ಟಿದೇವು ನಾವು. ರಾಯಬಾಗದಾಗ ಒಂದು ಆಫೀಸ್ ನಮ್ದು ಐತಿ, ಆಫೀಸ್ ಐತಿ, ಅಲ್ಲಿಯೂ ಕಟ್ಟಿದೇವು.
ಹಾಂ
ಒಂದು ಕಟ್ಟಿಗೆ ಏನಾರ ಒಂದು ಕಮ್ಮಿ 4 ವರ್ಷ ಆಯ್ತು ಅಲ್ಲಿ ಕಟ್ಟಿ.
ಹಾಂ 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 ಹಾಂ.
ಅದಕ್ಕೆ ಇಲ್ಲಿ ಇಲ್ಲಾಗಿತ್ತು. ಇಲ್ಲಿ ಭಾಳ ಜನರಿಗೆ ಅನಾನುಕೂಲ ಇತ್ತು ಅನ್ನೋದನ್ನ ಇಲ್ಲಿ ಕೂಡ ಜನರು ಭಾಳ ಬರೋದ್ರಿಂದ ಇಲ್ಲಿ ಅವಕಾಶ ಆಗಲಿ ಅಂತ ಒಂದು ದೃಷ್ಟಿ ಇಟ್ಕೊಂಡು ಜನರಿಗೆ ಒಳ್ಳೇದಾಗಬೇಕಂತ ಒಂದು ಕಾರ್ಯಾಲಯ ಕಟ್ಟಿದ್ದೀವಿ.
ಜಿಲ್ಲಾ ಸ್ಥಳ ಇರೋದ್ರಿಂದ.